ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಸುಕ್ಷೇತ್ರ ರಾಂಪುರ ಆರೂಢ ಮಠದಲ್ಲಿ ಭಕ್ತರಿಂದ ಶ್ರೀಗಳ ಪಾದಪೂಜೆ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಸಿಂದಗಿ ತಾಲೂಕಿನ ಸುಕ್ಷೇತ್ರ ರಾಂಪುರದ ಆರೂಢ ಮಠದಲ್ಲಿ ದಿನಾಂಕ 9/8/2025ರಂದು ಶನಿವಾರದಂದು ಶ್ರೀ ಸಮರ್ಥ ಸದ್ಗುರು ಆರೂಢ ನಿತ್ಯಾನಂದ ಶಿವಯೋಗಿಗಳ ಪಾದಪೂಜೆ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಆರೂಢ ಮಠದ ಭಕ್ತಾದಿಗಳು ಪಾಲ್ಗೊಂಡಿದ್ದು, ಶ್ರೀ ಸಮರ್ಥ ಸದ್ಗುರು ಆರೂಢ ನಿತ್ಯಾನಂದ ಶಿವಯೋಗಿಗಳ ಪಾದಪೂಜೆ ಮಾಡಿ ಆಶೀರ್ವಾದ ಪಡೆದು ಪುನೀತರಾದರು. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಪರಮಪೂಜ್ಯ ವೈದ್ಯನಾಥ ಮಹಾರಾಜರು, ಹಾಸಂಗಿಹಾಳ ಕುಕನೂರು ಶರಣರು, ಡಾಕ್ಟರ್ ಮಾಂತೇಶ್ ಹಿರೇಮಠ್, ಸುರೇಶ್ ಜಮಗೊಂಡಿ, ಸಂಜಯ್ ಬೆನಕೊಟ್ಟಿಗಿ, ಕಿರಣ್ ಆಲ್ಮೇಲ ಹಾಗೂ ರಾಂಪುರ ಗ್ರಾಮದ ಸಕಲ ಭಕ್ತಾದಿಗಳು ಪಾದಪೂಜೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಬಸವರಾಜ್ ಪಡಶೆಟ್ಟಿ.
ಕುಂಡಲಿಯೋಗವ ಮಾಡಿ ಮಂಡಿಯೊಳಗುಂಡಾಮೃತವನ್ನು.